Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಕಾಲಿನ ಎರಡನೇ ಬೆರಳು ಹೆಬ್ಬೆರಳಿಗಿಂತ ದೊಡ್ಡದಾಗಿದೆಯಾ? ಹಾಗಿದ್ರೆ ಈ ಯೋಗ ನಿಮ್ಮ ಜೀವನದಲ್ಲಿ ಬರೆದಿರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಸಮುದ್ರಶಾಸ್ತ್ರದ ಪ್ರಕಾರ ಕಾಲ್ಬೆರಳು ವ್ಯಕ್ತಿಗೆ ಸಂಬಂಧಿಸಿದ ಅನೇಕ ರಹಸ್ಯಗಳನ್ನ ಮತ್ತು ಭವಿಷ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡುತ್ತೆ. ಒಬ್ಬ ವ್ಯಕ್ತಿಯ ವೈಯಕ್ತಿಕ ಸಾಮಾನ್ಯ ಜೀವನದಿಂದ ಹಿಡಿದು ವೃತ್ತಿಪರ ಜೀವನದವರೆಗೆ ಕಾಲ್ಬೆರಳುಗಳ ಮೂಲಕ ಎಲ್ಲವನ್ನೂ ತಿಳ್ಕೊಳ್ಬಹುದು. ನಿಮ್ಮ ಕಾಲಿನ ಬೆರಳು ಹೇಗಿರುತ್ತೋ ಅದೇ ರೀತಿ ನಿಮ್ಮ ಭವಿಷ್ಯ ಇರುತ್ತೆ ಅನ್ನೋದನ್ನ ಸಮುದ್ರಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ನಿಮ್ಮ ಕಾಲ್ಬೆರಳು ನಿಮ್ಮ ಭವಿಷ್ಯದ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಏನ್ ಹೇಳುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದೀವಿ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಸ್ಕಿಪ್ ಮಾಡಬಾರ್ದು. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಪಂಡಿತರು ಅಥವಾ ಜ್ಯೋತಿಷ್ಯರು ನಮ್ಮ ಕೈಗಳ ರೇಖೆಗಳನ್ನ ನೋಡಿ ನಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ಹೇಳ್ತಾರೆ. ನಮ್ಮ ಕೈಯಲ್ಲಿರುವಂತಹ ವಿಭಿನ್ನ ರೇಖೆಗಳು ನಮ್ಮ ಹಣೆ ಬರಹ ಮತ್ತು ಭವಿಷ್ಯದ ಅನೇಕ ರಹಸ್ಯಗಳನ್ನ ತಿಳಿಸುತ್ತವೆ. ಹಾಗಂತ ಕೈ ರೇಖೆಗಳನ್ನ ನೋಡಿ ಭವಿಷ್ಯ ಹೇಳೋದಕ್ಕೆ ಎಲ್ರಿಗೂ ಸಾಧ್ಯ ಇಲ್ಲ. ಕೆಲವರು ಮಾತ್ರ ಇದ್ರ ಬಗ್ಗೆ ತಿಳಿದಿರ್ತಾರೆ. ನಮ್ಮ ಕೈಗಳ ರೇಖೆಗಳು ನಮ್ಮ ಜೀವನದ ಬಗ್ಗೆ ಅನೇಕ ವಿಷಯಗಳನ್ನ ಹೇಳುವಂತೆ ನಮ್ಮ ಕಾಲ್ಬೆರಳುಗಳು ಕೂಡ ನಮ್ಮ ಜೀವನಕ್ಕೆ ಸಂಬಂಧಿಸಿದ ಎಷ್ಟೋ ಮಾಹಿತಿಗಳನ್ನ ಬಹಿರಂಗಪಡಿಸುತ್ತವೆ. ಇವತ್ ನಾವು ನಿಮಗೆ ಕಾಲ್ಬೆರಳುಗಳ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಕಾಲ್ಬೆರಳುಗಳ ಮೂಲಕ ನೀವು ನಿಮ್ಮ ಹಣೆ ಬರಹ ಮತ್ತು ಭವಿಷ್ಯವನ್ನ ತಿಳಿಯಬಹುದು. ಸಮುದ್ರಶಾಸ್ತ್ರದ ಪ್ರಕಾರ ನಮ್ಮ ಕಾಲ್ಬೆರಳು ಭವಿಷ್ಯದ ಬಗ್ಗೆ ಬಹಳ ಮುಖ್ಯವಾದ ಮಾಹಿತಿಯನ್ನ ನೀಡುತ್ತೆ. ಕಾಲ್ಬೆರಳುಗಳು ಜೀವನದ ಬಗ್ಗೆ ಏನ್ ಹೇಳುತ್ತವೆ ಅನ್ನೋದನ್ನ ನೋಡೋಣ. ಒಬ್ಬ ವ್ಯಕ್ತಿಯ ದೇಹದ ಪ್ರತಿಯೊಂದು ಭಾಗಗಳು ಕೂಡ ಅವನ ಬಗ್ಗೆ ಅನೇಕ ವಿಷಯಗಳನ್ನ ಹೇಳುತ್ತವೆ. ಕೈ ಮತ್ತು ಕಾಲುಗಳ ಬೆರಳುಗಳ ಉದ್ದ ಮತ್ತು ಗಾತ್ರವು ವ್ಯಕ್ತಿಯ ವ್ಯಕ್ತಿತ್ವ ಹಾಗೂ ಭವಿಷ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡುತ್ತವೆ.
ಇವತ್ ನಾವು ನಿಮಗೆ ಕಾಲ್ಬೆರಳುಗಳ ಬಗ್ಗೆ ಕೆಲವು ವಿಶೇಷ ವಿಷಯಗಳನ್ನ ತಿಳಿಸ್ತಾ ಇದ್ದೀವಿ. ಇವುಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ನೀವು ನಿಮ್ಮ ಭವಿಷ್ಯದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಳ್ಬಹುದು. ಮೊದಲನೇದಾಗಿ, ಸಮುದ್ರಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯ ಕಾಲ್ಬೆರಳುಗಳು ಬಲಭಾಗಕ್ಕೆ ಬಾಗಿದ್ರೆ, ಅಂದ್ರೆ ಪೂರ್ತಿ ಪಾದವನ್ನು ಸೇರಿ ಎಲ್ಲಾ ಬೆರಳುಗಳು ಕೊಂಚ ಬಲಭಾಗಕ್ಕೆ ಬಾಗಿದ್ರೆ, ಹಾಗೆಯೇ ಬೆರಳುಗಳು ತುಂಬಾನೇ ಸಾಫ್ಟ್ ಆಗಿದ್ರೆ ಹಾಗೂ ಬೆರಳುಗಳ ಮಧ್ಯದಲ್ಲಿ ಸ್ವಲ್ಪವೂ ಗ್ಯಾಪ್ ಇಲ್ಲದೆ ಒಂದಕ್ಕೊಂದು ಅಂಟಿಕೊಂಡಿದ್ರೆ ಅಂತಹ ವ್ಯಕ್ತಿಯು ತುಂಬಾ ಅದೃಷ್ಟಶಾಲಿಗಳಾಗಿರ್ತಾರೆ. ಅಷ್ಟೇ ಅಲ್ಲ, ಅಂಥ ವ್ಯಕ್ತಿಗೆ ಪ್ರತಿಷ್ಠೆ, ಗೌರವ ಎಲ್ಲವೂ ಸಿಗತ್ತೆ. ನಿಮ್ಮ ಕಾಲ್ಬೆರಳುಗಳು ಕೂಡ ಇದೇ ರೀತಿ ಬಲಕ್ಕೆ ಬಾಗಿದ್ರೆ ನೀವೇ ಅದೃಷ್ಟಶಾಲಿಗಳು. ಯಾವ ವ್ಯಕ್ತಿಯ ಕಾಲಿನ ಎರಡನೇ ಬೆರಳು ಹೆಬ್ಬೆರಳಿಗಿಂತ ಗಾತ್ರದಲ್ಲಿ ಸ್ವಲ್ಪ ದೊಡ್ಡದಾಗಿರುತ್ತೋ ಅಂತಹ ಜನರು ಕೂಡ ತುಂಬಾನೇ ಅದೃಷ್ಟವಂತರಾಗಿರ್ತಾರೆ. ಅಷ್ಟೇ ಅಲ್ಲ, ಯಾರ ತೋರು ಬೆರಳು ಹೆಬ್ಬೆರಳಿಗಿಂತ ದೊಡ್ಡದಾಗಿರುತ್ತೋ ಅಂತಹ ಪುರುಷರು ತಮ್ಮ ಹೆಂಡತಿಯಿಂದ ಸಾಕಷ್ಟು ಸಂತೋಷವನ್ನ ಪಡಿತಾರೆ. ಇದು ಮಾತ್ರವಲ್ಲ, ಅವರ ಹೆಂಡತಿಯರು ಕೆಲಸ ಅಥವಾ ಯಾವುದಾದ್ರೂ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಇದರಿಂದ ಹೆಚ್ಚಿನ ಮಟ್ಟದ ಯಶಸ್ಸು ಕೂಡ ಸಿಗತ್ತೆ. ಮೂರನೇದಾಗಿ, ಯಾವ ವ್ಯಕ್ತಿಯ ಕಾಲ್ಬೆರಳುಗಳು ಚಪ್ಪಟೆಯಾಗಿರುತ್ತವೆಯೋ ಹಾಗೂ ಹರಡಿಕೊಂಡಿರುತ್ತವೆಯೋ, ಅಂದ್ರೆ ಕಾಲಿನ ಬೆರಳುಗಳ ಮಧ್ಯೆ ಗ್ಯಾಪ್ ಇದ್ದು ಪರಸ್ಪರ ದೂರವಿರುತ್ತವೆಯೋ ಆ ವ್ಯಕ್ತಿಗೆ ಹಣದ ಕೊರತೆ ಇರುತ್ತೆ. ಇಂಥ ವ್ಯಕ್ತಿಯ ಕೈಯಲ್ಲಿ ಹಣ ನಿಲ್ಲೋದೇ ಇಲ್ಲ. ಅವರು ಎಷ್ಟೇ ದುಡಿದ್ರೂ ಕೂಡ ಹಣ ಖಾಲಿಯಾಗತ್ತೆ. ಅಷ್ಟೇ ಅಲ್ಲ, ಈ ವ್ಯಕ್ತಿಯ ಜೀವನದಲ್ಲಿ ಸಂತೋಷಕ್ಕಿಂತ ದುಃಖವೇ ಹೆಚ್ಚಾಗಿರುತ್ತೆ. ಇನ್ನು ನೀವು ತಿಳ್ಕೊಳ್ಬೇಕಾದ ಮತ್ತೊಂದು ವಿಷಯ ಏನು ಅಂತಂದ್ರೆ, ನಿಮ್ಮ ಕಾಲಿನ ಬೆರಳುಗಳು ಹೆಬ್ಬೆರಳಿಗೆ ಸಮಾನವಾಗಿದ್ರೆ ಅಥವಾ ಹೆಬ್ಬೆರಳಿಗಿಂತ ಚಿಕ್ಕದಾಗಿದ್ರೆ ಅಂತಹ ವ್ಯಕ್ತಿಯ ವೈವಾಹಿಕ ಜೀವನದಲ್ಲಿ ಮಾಧುರ್ಯತೆ ತುಂಬಿರೋದೇ ಇಲ್ಲ. ಅಂಥ ವ್ಯಕ್ತಿಯು ತನ್ನ ಜೀವನದಲ್ಲಿ ಸ್ತ್ರೀ ಆನಂದವನ್ನ ಪಡೋದು ತುಂಬಾನೇ ಕಡಿಮೆ. ಇವರಿಗೆ ಜೀವನದಲ್ಲಿ ಉತ್ತಮವಾದ ಸಂಗಾತಿ ಕೂಡ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಹೆಂಡತಿಯೊಂದಿಗೆ ಸರಿಯಾಗಿ ಬಾಳ್ವೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಇವರಿಗೆ. ಹಾಗಿದ್ರೆ ಬುದ್ಧಿವಂತರಾಗಿರುವವರ ಬೆರಳುಗಳು ಹೇಗಿರುತ್ತವೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಮಧ್ಯದ ಬೆರಳು ಹೆಬ್ಬೆರಳಿಗಿಂತ ದೊಡ್ಡದಾಗಿದ್ರೆ ಅಂತಹ ವ್ಯಕ್ತಿಯು ತುಂಬಾನೇ ಬುದ್ಧಿವಂತರಾಗಿರ್ತಾರೆ. ಅಲ್ಲದೆ ಅಂತಹ ಜನರು ತಮ್ಮ ಜ್ಞಾನದಿಂದ ಉತ್ತಮ ಹಣವನ್ನು ಗಳಿಸ್ತಾರೆ. ಸಮುದ್ರಶಾಸ್ತ್ರದ ಪ್ರಕಾರ ಮಧ್ಯದ ಬೆರಳು ಅದರ ಅಕ್ಕಪಕ್ಕದ ಬೆರಳುಗಳಿಗೆ ಅಂಟಿಕೊಂಡಂತೆ ಇದ್ರೆ ಆ ವ್ಯಕ್ತಿಗೆ ಎರಡಕ್ಕಿಂತ ಹೆಚ್ಚು ಮಕ್ಕಳು ಜನಿಸ್ತಾರೆ ಅನ್ನೋದನ್ನ ತಿಳಿಸುತ್ತೆ. ಇದಿಷ್ಟೇ ಅಲ್ಲ ವೀಕ್ಷಕರೇ, ಒಂದು ವೇಳೆ ಯಾವುದೇ ವ್ಯಕ್ತಿಯ ಉಂಗುರ ಬೆರಳು ಮಧ್ಯ ಬೆರಳಿಗಿಂತ ದೊಡ್ಡದಾಗಿದ್ರೆ ಅಂತಹ ವ್ಯಕ್ತಿಯು ಮನೋಧರ್ಮವನ್ನು ಇಷ್ಟಪಡುವಂಥ ವ್ಯಕ್ತಿಯಾಗಿರ್ತಾರೆ. ಅಂತಹ ಜನರು ತಮ್ಮ ವಿರುದ್ಧ ಲಿಂಗದವರೊಂದಿಗೆ ಹೆಚ್ಚು ಸ್ನೇಹವನ್ನ ಹೊಂದಿರ್ತಾರೆ. ಪುರುಷರಿಗೆ ಪುರುಷರೇ ಸ್ನೇಹಿತರಾಗುವ ಸಾಧ್ಯತೆ ಇವರಲ್ಲಿ ಕಡಿಮೆ. ಈ ರೀತಿ ಕಾಲು ಬೆರಳು ಹೊಂದಿರುವ ಯುವಕರಿಗೆ ಪುರುಷರಿಗೆ ಹೆಂಗಸರೇ ಹೆಚ್ಚಾಗಿ ಸ್ನೇಹಿತರಾಗಿರ್ತಾರೆ. ಅಷ್ಟೇ ಅಲ್ಲದೆ ಅಂತಹ ಜನರು ಐಷಾರಾಮಿ ಜೀವನವನ್ನ ನಡೆಸೋದಕ್ಕೂ ಕೂಡ ಇಷ್ಟಪಡ್ತಾರೆ.
ಬೇಕಾಬಿಟ್ಟಿ ಹಣ ಖರ್ಚು ಮಾಡೋದು, ಜೀವನವನ್ನ ಎಂಜಾಯ್ ಮಾಡೋದು ಎಲ್ಲವೂ ಇವರಿಗೆ ತುಂಬಾನೇ ಇಷ್ಟವಾಗಿರುತ್ತೆ. ಇದು ಮಾತ್ರವಲ್ಲದೆ ಒಂದು ವೇಳೆ ಒಬ್ಬ ವ್ಯಕ್ತಿಯು ತನ್ನ ಪಾದದಲ್ಲಿ ಸ್ವಲ್ಪ ದಪ್ಪವಾದ ಕಿರುಬೆರಳುಗಳನ್ನ ಹೊಂದಿದ್ರೆ ಅಂತಹ ವ್ಯಕ್ತಿಯ ಜೀವನದಲ್ಲಿ ತಾಯಿಯನ್ನ ಸಂತೋಷವಾಗಿಟ್ಟುಕೊಳ್ಳುವಂತಹ ಭಾಗ್ಯ ಕಡಿಮೆ ಇರುತ್ತೆ. ಅವರು ತಮ್ಮ ತಾಯಿಯರೊಂದಿಗೆ ಹೆಚ್ಚು ಸಮಯ ಕಳೆಯೋದಿಲ್ಲ. ಒಂದು, ಆ ವ್ಯಕ್ತಿ ತಾಯಿಯಿಂದ ದೂರವಾಗಿ ಬೇರೆ ಎಲ್ಲೋ ಉದ್ಯೋಗ ಪಡಿಬಹುದು, ಅಥವಾ ಆ ವ್ಯಕ್ತಿಯ ತಾಯಿಯು ಅವರನ್ನ ಬಿಟ್ಟು ಹೋಗಿರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಕೊನೆದಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿಯ ನಾಲ್ಕು ಬೆರಳುಗಳು ಎಲ್ಲವೂ ಸಮಾನವಾಗಿದ್ರೆ ಅಂತಹ ವ್ಯಕ್ತಿಗಳು ತುಂಬಾನೇ ಅದೃಷ್ಟವಂತರಾಗಿರ್ತಾರೆ. ಅಂತಹ ಜನರು ಸಾಮಾನ್ಯ ಜೀವನವನ್ನ ನಡೆಸೋದಿಲ್ಲ. ಹಾಗಂತ ಶ್ರೀಮಂತಿಕೆಯ ಮೇಲೆ ಕುಳಿತುಕೊಳ್ತಾರೆ ಅಂತ ಅಲ್ಲ, ಆದ್ರೆ ಸಾಮಾನ್ಯಕ್ಕಿಂತ ಸ್ವಲ್ಪ ಉತ್ತಮ ಜೀವನವನ್ನ ನಡೆಸ್ತಾರೆ. ಜೊತೆಗೆ ನೆಮ್ಮದಿಯ ಜೀವನ ಇವರದ್ದಾಗಿರುತ್ತೆ. ಅಷ್ಟೇ ಅಲ್ಲ, ಅಂತಹ ಜನರು ಸಾಕಷ್ಟು ಜನಪ್ರಿಯತೆಯನ್ನು ಕೂಡ ಪಡಿತಾರೆ. ಆದ್ರೆ ಇವರು ಯಾವತ್ತೂ ಅಹಂಕಾರದಿಂದ ವರ್ತಿಸುವ ವ್ಯಕ್ತಿಯೇ ಅಲ್ಲ ಅನ್ನೋದು ನೆನಪಲ್ಲಿರ್ಲಿ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮ ಕಾಲಿನ ಎರಡನೇ ಬೆರಳು ಹೆಬ್ಬೆರಳಿಗಿಂತ ದೊಡ್ಡದಾಗಿದ್ಯಾ? ಹಾಗಿದ್ರೆ ಈ ಯೋಗ ನಿಮ್ಮ ಜೀವನದಲ್ಲಿ ಬರೆದಿರುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.